ಹಲೋ, ಎಲ್ಲರಿಗೂ ನಮಸ್ಕಾರ. ಇವಾಗ ಡೇ ಬಂದು 21. ಈಗ ನಾವು ತುಮಕೂರು ಡಿಸ್ಟಿಕಲ್ಲಿ ಇದ್ದೀವಿ. ತುಮಕೂರು ಡಿಸ್ಟಿಕಲ್ಲಿ HP petrol ಬಂಕಲ್ಲಿ ಸ್ಟೇ ಆಗಿದೆ ನೆನ್ನೆ. ಅವ್ರು ನೆನ್ನೆ ಒಂದು ರೂಮಲ್ಲಿ ಕೊಟ್ಬಿಟ್ರು. ನೆನ್ನೆ ಮಳೆ ಅಂದರೆ ಭಾರಿ ಮಳೆ. HP petrol ಬಂಕಲ್ಲೇ ನಮ್ಮ ಮರವನ್ನು ನಟ್ಟುಬಿಟ್ಟು ನಾವು ಮುಂದೆ ಹೋಗ್ತಿರೋದು ಬ್ಯಾಂಗ್ಳೂರು, ಬ್ಯಾಂಗ್ಳೂರಿಂದ ನಂದಿ ಹಿಲ್ಸು. ಇವಾಗ ಬಂದ್ಬಿಟ್ಟು ನಮ್ಮ ಕೈಲಿ ಒಂದು ಗಿಡ ಇದೆ. ಇದು ನಮ್ಮದು ಉತ್ತರ ಕರ್ನಾಟಕದಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೊಟ್ಟಂಥ ಗಿಡ. ಒಂದು ಗಿಡ ಉಳಿದಿದೆ, ಏಕೆಂದರೆ ಎಮರ್ಜೆನ್ಸಿಗೆ ಮಡಗಿರುತ್ತೆ ಗಿಡ. ಎಲ್ಲ ಸಿಕ್ಕಿಲ್ಲ ಅಂದರೆ ನಮಗೆ ಹಾಕು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡೋಣ ನಮಗೆ ಈ ಗಿಡನ ಯಾವ ಗಿಡ ಅಂತ ಕೇಳಿದ್ರೆ ಸೇಮ್ ಇದೇ ಥರ ಬರುತ್ತೆ ಈ ಗಿಡ. ಇದು ನಾನು ಎಮರ್ಜೆನ್ಸಿಗೆ ಇಟ್ಕೊಂಡಿದ್ದು. ಎಲ್ಲಾದರೂ ನಮಗೆ ಗಿಡ ಮರ ಸಿಕ್ಕಿಲ್ಲ ಅಂದರೆ ಇದೆಲ್ಲ ಮಾಡ್ಬಿಟ್ಟು ಅಡ್ಜಸ್ಟ್ ಮಾಡುವ. 23ನೇ ಜಿಲ್ಲೆಯಾಗಿರುವ ತುಮಕೂರು HP petrol ಬಂಕಲ್ಲಿ ನಮ್ಮ ಮರವನ್ನು ನಟ್ಟುಬಿಟ್ಟು 23ನೇ ಜಿಲ್ಲೆಯಾಗಿರೋ ತುಮಕೂರು ಇಲ್ಲಿ ಕಂಪ್ಲೀಟ್ ಆಗಿದೆ. ಆಗ ಬಂದು ನಮ್ಮ ಜರ್ನಿ ಸ್ಟಾರ್ಟ್ ಮಾಡುವ. 23ನೇ ಜಿಲ್ಲೆ ಆಗಿರೋ ತುಮಕೂರಲ್ಲಿ ಸಕ್ಸಸ್ಫುಲ್ ಕಂಪ್ಲೀಟ್ ಆಗಿದೆ ನಮ್ಮ HP petrol ಬಂಕಲ್ಲಿ. ಇವಾಗ ನಾವು ಡೈರೆಕ್ಟ್ ಹೋಗ್ತಿರೋದು ಬ್ಯಾಂಗ್ಳೂರು ರೂರಲ್ಲಿಗೆ. ಡಬಾಸ್ಪೇಟೆಗೆ ಹೋಗ್ಬಿಟ್ಟು, ಹಾಂ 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 ನಾವು ರಾಂಗ್ ರೂಟಲ್ಲಿ ಬಂದಿದ್ವಿ. ನನಗೆ ನಾಷ್ಟ ಬಂದುಬಿಟ್ಟು ಅಲ್ಲಿ HP petrol bunk ಅವರು ಕೊಟ್ಟರು. ಇವಾಗ ಸಮಯ ಬಂದುಬಿಟ್ಟು 9:10. ನಮಗೆ ಇಲ್ಲಿಂದ ಬ್ಯಾಂಗ್ಳೂರು ರೂರಲ್ ಡಬಾಸ್ಪೇಟೆಗೆ 22 ಕಿಲೋಮೀಟರ್ ಇಲ್ಲಿಂದ. ಚಾಲೆಂಜ್ ಆಗಿರುವಂಥ ವಿಷಯ ಅದಲ್ಲ. ಇವಾಗ ನಮಗೆ ಒಂದು ನರ್ಸರಿ ಸಿಗಬೇಕು. ನರ್ಸರಿ ಸಿಕ್ಕಿಲ್ಲ ಅಂದರೆ ನಮ್ಮ ಗಸಗಸೆ ಮರ ಇದೆಯಲ್ಲ, ಅದು ಕಟ್ ಮಾಡಬೇಕು. ನಾವು ಕಟ್ ಮಾಡಿಬಿಟ್ಟು ಚಾಲೆಂಜ್ನ ಕಂಪ್ಲೀಟ್ ಮಾಡಬೇಕು. ನರ್ಸರಿ ಸಿಕ್ಕಿಲ್ಲ ಅಂದರೆ ಅದೇ ಮಾಡೋದು. ರೋಡ್ ಮಾತ್ರ ಸೂಪರ್ ಆಗಿದೆ. ಇನ್ನು ನಮಗೆ ಒಂದು ಕೂಲ್ ವೆದರ್ ಬರುತ್ತೆ ಇನ್ನು ಮುಂದೆ. ಅಷ್ಟು ಬಿಸಿಲು ಬರಲ್ಲ ಅನ್ಕೊಂತಿದ್ದೀನಿ. ನಿನ್ನೆ ರಾತ್ರಿ ಅಂತೂ ಒಳ್ಳೆ ಮಳೆಯಲ್ಲಿ, ಯಬ್ಬ ಗಾಳಿ ಮಳೆ. ಓ. ಇನ್ನು ನಮಗೆ ವಿಲನ್ ಆಗಿರೋದು ಅದೇ ಮಳೆ. ಮನೆಗೆ ಹೋಗೋ ತನಕ ಇನ್ನು ಮಳೆನೇ ತಿರುಗಿ. ಇನ್ನು ಇಲ್ಲಿಂದ 13 ಕಿಲೋಮೀಟ್ರ್ ಇದೆ ನಮ್ಮ ಬ್ಯಾಂಗ್ಳೂರು ರೂರಲ್ಗೆ. ಇನ್ನು ಬಿಸಿಲದಷ್ಟು ಇರಲ್ಲ. ಟ್ರಾಫಿಕ್ ಚೂರು ಗ್ಯಾಪ್ ಇರಲ್ಲ ಗುರು, ಗ್ಯಾಪ್ ಇದ್ರೆ ಹೋಗ್ಬೋದು. ಇಲ್ಲಿಂದ ಬ್ಯಾಂಗ್ಳೂರು ಮೈನ್ ಸಿಟಿಗೆ 67 ಕಿಲೋಮೀಟರ್ ಇದೆ ಇಲ್ಲಿಂದ. ಕೋಲಾರಿಗೆ 134.
ಇಲ್ಲಿ ಯಾವುದೇ ಒಂದು ನರ್ಸರಿ ಅವೈಲೇಬಲ್ ಇಲ್ಲ, ಅದಕ್ಕೆ ಇದು ಗಸಗಸ ಮರ, ಇದು ನಾನು ಕೊಂಬು ಕಡ್ದಿದ್ದೀನಿ, ಕಡ್ದ್ಬಿಟ್ಟು ಹಾಕಿದ್ದೀನಿ. ಹಾಗೆ ಇನ್ ಕೇಸ್ ಎಲ್ಲಾದರೂ ನರ್ಸರಿ ಸಿಕ್ಬಿಟ್ರೆ ಅಲ್ಲಿಂದ ತಗೊಳ್ಳೋಣ, ಇಲ್ಲಾಂದರೆ ಇದನ್ನ ನಟ್ಬಿಟ್ಟು ಚಾಲೆಂಜ್ ಕಂಪ್ಲೀಟ್ ಮಾಡಿಬಿಟ್ಟು ಚಿಕ್ಕಬಳ್ಳಾಪುರಕ್ಕೆ ಹೋಗೋಣ. ಇನ್ನು ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಇದೆ. ಇನ್ನು ಇಲ್ಲಿಂದ 4.5 ಕಿಲೋಮೀಟ್ರ್ ಇದೆ. ಸ್ವಲ್ಪ ರೆಸ್ಟ್ ತೆಗಿಯೋ ವಾ. ಇನ್ನು ಇಲ್ಲಿಂದ 2 ಕಿಲೋಮೀಟ್ರ್ ಇದೆ. ಇದೊಂದು ಸಣ್ಣ ಅಪ್ಪು ಸಿಕ್ಬಿಟ್ಟಿದೆ. ಇನ್ನು ಇದು 2 ಕಿಲೋಮೀಟ್ರ್ ಹೋಗ್ಬಿಟ್ರೆ ಡಾಬಾಸ್ಪೇಟೆ ಬಂದುಬಿಡ್ತದೆ, ನಮ್ಮ ಬ್ಯಾಂಗ್ಳೂರು ರೂರಲ್ ಬಂದುಬಿಡ್ತದೆ. ಅಲ್ಲಿಂದ ನಾವು ನಂದಿ ಹಿಲ್ಸಿಗೆ ಹೋಗ್ತೀವಿ. ಇದು ಚಿಕ್ಕಬಳ್ಳಾಪುರ ಹೋಗ್ತಿರುವ ರೋಡ್ ಇದು. ಈಗ ನಾವು ನೆಕ್ಸ್ಟು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೋಗ್ತಾ ಇರೋದು ಈಗ. ಹಾಗೆ ನಮಗೆ ಸಿಗುತ್ತೆ ಮುಂದೆ ಅಲ್ಲೆಲ್ಲಾದ್ರೂ ನಡುವ, ಯಾಕಂದರೆ ಇವತ್ತು ಶಾಲೆಗಳ ರಜೆ ಅಲ್ವಾ, ಇವತ್ತು ಎಲೆಕ್ಷನ್ ಡ್ಯೂಟಿ, ಓಟ್ ಎಣ್ಣಿಕೆ, ಅದಕ್ಕೆ ಶಾಲೆಗಳ ರಜೆ ಇರುತ್ತೆ. ನಮಸ್ಕಾರ ಮೇಡಮ್, ನಾನು ಕರ್ನಾಟಕದ 31 ಜಿಲ್ಲೆ ಎಲ್ಲ ಜಿಲ್ಲೆ ಮರ ನಡ್ತಿದ್ದೀನಿ.
ನಮಸ್ತೆ. ಅಲ್ಲಿ ಗಾಡಿ ನಿಲ್ಸ್ಬಿಟ್ಟು ಒಳಗಡೆ ಬನ್ನಿ.
ಹಾಂ ಆಯ್ತು.
ಹೋಗ ಕರ್ಕೊಂಡು ಹೋಗು.
ಗೀತಾ ಇಂಗ್ಲೀಷ್ ಹೈಸ್ಕೂಲ್ ಅಲ್ವಾ, ಡಾಬಾಸ್ಪೇಟೆ. ಆಗ ನಮ್ಮದು 23ನೇ ಜಿಲ್ಲೆ ಆಗಿರುವ ಬ್ಯಾಂಗ್ಳೂರು ರೂರಲ್ ಡಾಬಾಸ್ಪೇಟೆ ಗೀತಾ ಇಂಗ್ಲೀಷ್ ಹೈಸ್ಕೂಲ್ನಲ್ಲಿ ನಾವು ಮರವನ್ನು ನಟ್ಟುಬಿಟ್ಟು ನಮ್ಮ 24ನೇ ಜಿಲ್ಲೆ ಆಗಿರುವ ಬ್ಯಾಂಗ್ಳೂರು ರೂರಲನ್ನು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ. ಆಗ ನಮ್ಮದು ಗೀತಾ ಹೈಸ್ಕೂಲು ಡಾಬಾಸ್ಪೇಟೆ, ಇಲ್ಲಿ ನಮ್ಮ ಬ್ಯಾಂಗ್ಳೂರು ರೂರಲ್ ಡಿಸ್ಟಿಕನ್ನು ಕಂಪ್ಲೀಟ್ ಮಾಡಲಾಗಿದೆ. ಇನ್ನು ನಮಗೆ ಚಿಕ್ಕಬಳ್ಳಾಪುರ ಹೋಗೋಣ.
ಕಾರ್ಡ್ ಹಾಕೇಳ ಅಪ್ಪಿ, ಕಾರ್ಡ್ ಹಾಕೇಳ.
ಆಯ್ತು ಆಯ್ತು.
ಸ್ವಲ್ಪ ಸ್ವಲ್ಪ ಹಲ್ಲು ಮುಚ್ಚಲ್ಲ, ಇನ್ನು ಮುಚ್ಚು. ಹಾ, ಹಲ್ಲು ಮುಚ್ಚು, ಹಲ್ಲು ಮುಚ್ಚು ಗುರು, ನೀನು ಮುಚ್ಚು ಗುರು,
ಏ ತೆಗಿಯಪ್ಪ ಹಂಗೆ. ಏ ಮುಚ್ಚಕ್ಕಾಗಲ್ಲ ಅವು.
ಸ್ವಲ್ಪ ಮುಚ್ಚು, ಇನ್ನೊಂದು ಸ್ವಲ್ಪ.
ಹಾಂ,
ಇದರಿಂದ ನಿಮ್ಗೆ ಏನು ಪ್ರಯೋಜನ?
ಏನು ಪ್ರಯೋಜನ ಇಲ್ಲ.
ಮತ್ತೆ ಏನಕ್ಕೆ ಬಂದ್ರಿ?
ಪರಿಸರವನ್ನು ಉಳಿಸಿ ಅಂತ ಹೇಳ್ಬಿಟ್ಟು ಏನೋ ಹುಟ್ಟಿದ್ದೀನಿ, ಏನೋ ಮಾಡಬೇಕಷ್ಟೆ.
ಪರಿಸರವನ್ನು ಉಳಿಸಿ ಏನು ಮಾಡ್ತೀರಾ?
ತಿಂದ ಸಾಯೋದು ಆ ಥರ ಎಲ್ಲ ಏನಾರು ಮಾಡಬೇಕು ನಾವು.
ಸಾಯೋದಕ್ಕೆ ಮುಂಚೆ ಏನು ಮಾಡ್ತೀರಾ?
ನೋಡಿ, ಇದೇ ಮಾಡ್ತಿದ್ದೀನಲ್ಲ, ಸೈಕಲಿಂಗ್ ಮಾಡ್ಕೊಂಡು ಎಲ್ಲ ಊಟ ಶಾಲೆಲ್ಲ ಊಟ ಪ್ರಚಾರ ಮಾಡ್ತಿದ್ದೀನಿ ಮಕ್ಕಳಿಗೆ.
ಒಂದು ಆರೇಳು ಮಕ್ಕಳು ಮಾಡಿ,
ಒಂದು 100 ಜನ ಒಂದು 10 ಜನ ಆದರೂ ಸರಿ ಆಗ್ಬೋದು ಈ ಮಾಡ್ತಿದ್ದೀನಿ.
ಒಂದು ಆರೇಳು ಮಕ್ಕಳು ಮಾಡಿ ಸರ್, ಒಂದು ಆರೇಳು ಮಕ್ಕಳು ಮಾಡಿ.
ಮಾಡಿಬಿಟ್ಟು ಮಾಡಿಬಿಟ್ಟು ಮಕ್ಕಳು ಮಾಡಿಬಿಟ್ಟು
ಹಾಂ, ಮಕ್ಕಳು ಮಾಡಿ.
ಮಕ್ಕಳು ಮಾಡಿ ಏನು ಮಾಡ್ತೀಯಾ?
ಹಾಂ
ಇನ್ಸ್ಟಾಗ್ರಾಮ್ ಇದೇನಾ?
ಯಾವುದೋ ಅದೇ ಅದೇ.
ಒಂದರಿ
ಇನ್ನು ಇಲ್ಲಿಂದ 47 ಕಿಲೋಮೀಟ್ರ್ ಇದೆ ನಂದಿ ಹಿಲ್ಸಿಗೆ. ಈ ರೋಡಲ್ಲಿ ಸ್ವಲ್ಪ ಗಾಡಿಗಳು ಕಮ್ಮಿ, ಏನೋ ಪುಣ್ಯ. ಬ್ಯಾಂಗ್ಳೂರ್ ರೋಡ್ ಅಂದರೆ ಹೆವಿ ಟ್ರಾಫಿಕ್ ಅಲ್ವಾ, ಗಾಡಿಗಳು ಬ್ಯಾಕ್ ಟು ಬ್ಯಾಕ್ ಟು ಬರ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂಚೂರು ಹಿಂಗೆ ಅಂದ್ಬಿಟ್ರೆ ಹೊಡೆದು ಬಿಡ್ತಾರೆ, ಹಿಂಗೇ ಹೋಗ್ಬೇಕು. ಊಟ ಮಾಡೋಣ. ಇಲ್ಲೇ ಹೋಟ್ಲಲ್ಲಿ ಊಟ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಮಲಗಿ ಅಂದರು ಅವರು. ನನಗೆಲ್ಲಾದರೂ ಟಯರ್ಡ್ ಆಯ್ತದೆ, ಮಲಗ್ಬಿಟ್ಟು ನಾವು. ಎಷ್ಟು ದಿನದ ಆಸೆ ಗೊತ್ತಾ ಮಧ್ಯಾಹ್ನ ಮಲಗಬೇಕು ಅಂತ, ಇಷ್ಟು ದಿನ ಆಗೇ ಇಲ್ಲ. ಎಷ್ಟು ದಿನದ ಆಸೆ ಗೊತ್ತಾ ಮಧ್ಯಾಹ್ನ ಮಲಗಬೇಕು ಅಂತ, ಆಗೇ ಇಲ್ಲ. ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದ್ಬಿಟ್ಟು ಹೋಗೋಣ ಅಂತ. ಆಗ ಟೈಮ್ ಬಂದ್ಬಿಟ್ಟು 1:20 ಆಗಿದೆ. ಒಂದು 40 ನಿಮಿಷ ರೆಸ್ಟ್ ತಗೊಂಡು
ಬಿಡಿ ಸರ್, ಅಲ್ಲೇ ಇರಲಿ ಬಿಡಿ ಬಿಡಿ.
ಅಲ್ಲಿ ಅಲ್ಲ
ನಾವು ಹಂಗೆ ಅಲ್ಲೇ ನಿಂತ್ಕೊಂಡಿದ್ವಿ.
60 ರೂಪಾಯಿ ಅಲ್ವಾ. ಮಲಗಿಬಿಟ್ರೆ ಫುಲ್ ಟಯರ್ಡ್ ಆಯ್ತುಂಟು. ಅಯ್ಯೋ, ಇಷ್ಟೇ ನನಗೆ ಮಧ್ಯಾಹ್ನ ಮಲಗೇ ಇಲ್ಲ, ಎಲ್ಲೂ ಮಲಗೋಕ್ಕೆ ಚಾನ್ಸೇ ಸಿಕ್ಕಿಲ್ಲ ಅಂತೇಳಿ. ಇವತ್ತು ಅವರು ಅಣ್ಣ ಹೇಳಿದ್ರು ಅಲ್ಲಿ ಮಲಗಿ ಅಂತ. ನೋಡುವಾಗ ಮಲಗಿದ ಮೇಲೆ ಹೆವಿ ಟಯರ್ಡ್ ಆಯ್ತುಂಟು, ಮೆಟ್ಟಗನ ಆಯ್ತುಂಟು. ಹೆಂಗಾದರೂ ಈಗ ತಲುಪ್ಸ್ಬೇಕೀಗ, ರೆಸ್ಟ್ ತೆಗಿತಾ ಹೋಗೋಣ, ಇನ್ನೇನು ಮಾಡೋಕ್ಕಾಗಲ್ಲ. ಹೆವಿ ಟಯರ್ಡ್ ಆಯ್ತದೆ, ಆಯ್ತಿಲ್ಲ. ಇನ್ನೊಂದು 39 ಕಿಲೋಮೀಟ್ರ್ ಇದೆ. ಇವಾಗ ಟೈಮ್ ಬಂದ್ಬಿಟ್ಟು 4 ಗಂಟೆ ಆಯಿತು. ಇನ್ನು ಇಲ್ಲಿಂದ 32 ಕಿಲೋಮೀಟ್ರ್ ಇದೆ. ಏನು ಮಾಡೋದು ಅಂತ ಗೊತ್ತಾಯ್ತಿಲ್ಲ. ನಾವು ಹಿಂಗೆ ಓಟು ಒಂದು 2 ಕಿಲೋಮೀಟ್ರ್ ಓಟು ಲೆಫ್ಟ್ ತಗೊಂಡ್ಬಿಟ್ರೆ ನಾಳೆ ಬೆಳಿಗ್ಗೆ ಇಲ್ಲಿಂದ 26 ಕಿಲೋಮೀಟ್ರ್ ಇದೆ ನಂದಿಗೆ. ಅಲ್ಲಿ ಹೋಗ್ಬಿಟ್ಟು ಹೋಗ್ಬಿಟ್ರೆ ನಾಳೆ ಬೆಳಿಗ್ಗೆ ನನಗೆ ಕೋಲಾರ ಜಿಲ್ಲೆಗೆ ಹೋಗೋಕ್ಕೆ ಕಷ್ಟ ಆಗುತ್ತೆ. ಇವಾಗ ಈಗ ಸ್ಟ್ರೈಟ್ ಹೋಗ್ಬಿಟ್ಟು ಒಂದು 40 ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ರೆ ನಾಳೆ ನನಗೆ ಕೋಲಾರಿಗೆ ಹೋಗೋಕ್ಕೆ ಈಸಿ ಆಗುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಯ್ತಿಲ್ಲ, ಕನ್ಫ್ಯೂಷನ್. ಇವಾಗ ಏನಂದರೆ ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ಟೆ. ನಂದಿಗೆ ಹೋಗ್ಬಿಟ್ರೆ ನನಗೆ ನಾಳೆ ಕಷ್ಟ ಆಗ್ಬಿಡ್ತದೆ. ಅದಕ್ಕೆ ಏನು ಮಾಡೋಣ ಅಂದರೆ, ಈಗ ನಾಳೆ ನನಗೆ ಕೋಲಾರ ರಿಸ್ಕ್ ಆಗುತ್ತೆ, ಯಾಕಂದರೆ ಅಲ್ಲಿಂದ 65 ಕಿಲೋಮೀಟ್ರ್ ಇದೆ. ಇವಾಗ ರಿಸ್ಕ್ ತಗೊಂಡ್ರೆ ನಾಳೆ ಈಗ ಹೋಗಿ ಈಸಿ ಆಗುತ್ತೆ. ಇವಾಗಲೇ 4:30 ಆಗ್ಬಿಡ್ತು. ಇಲ್ಲಿಂದ 44 ಕಿಲೋಮೀಟ್ರ್ ಇದೆ. ಜಂಗಮನ ಕೋಟೆ ಅಂತ ಒಂದು ಪ್ಲೇಸ್ ಇದೆ, ಅದು ನಮ್ಮ ಚಿಕ್ಕಬಳ್ಳಾಪುರ ಬರುತ್ತೆ. ಹಿಂಗೆ ಹೋಗ್ಬಿಡ್ನ ಅಂತ ನನ್ನ ಪ್ಲ್ಯಾನ್ ಈಗ, ಯಾಕಂದರೆ ನಾಳೆ ನನಗೆ ರಿಸ್ಕ್ ಆಗುತ್ತೆ. ಆದಷ್ಟು ಬೇಗ ಹೋಗ್ಬಿಟ್ರೆ ನಮಗೆ ಮಳೆ ಸಿಕ್ಕಲ್ಲ, ಅದಕ್ಕೋಸ್ಕರ. ಇವಾಗ ಗಂಟೆ ಬಂದುಬಿಟ್ಟು 5:30, ಇನ್ನು 33 ಕಿಲೋಮೀಟ್ರ್ ಇದೆ. 5:30 ಎಷ್ಟೇ ಗಂಟೆ ಆದರೂ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ನಾವು ಒಂದು 10 ಕಿಲೋಮೀಟ್ರ್ ಬಾಕಿ ಆದ್ರೂ ಪರವಾಗಿಲ್ಲ, ಮುಂದೆ ಹೋಗ್ಬಿಟ್ಟು ಪೆಟ್ರೋಲ್ ಬಂಕ್ ಸ್ಟೇ ಆಗೋಣ. ಕಾಲೆಲ್ಲ ಹೆವಿ ಪೇನ್ ಆಯ್ತದೆ, ಯಾಕಂದರೆ ಆದಷ್ಟು ಬೇಗ ಚಾಲೆಂಜ್ ಕಂಪ್ಲೀಟ್ ಮಾಡಿಬಿಟ್ರೆ ಒಳ್ಳೇದು, ಮಳೆ ಬಂದುಬಿಟ್ರೆ ಕಷ್ಟ. ಇನ್ನು 29 ಕಿಲೋಮೀಟ್ರ್ ಇದೆ. ಈಗ ಸಮಯ ಬಂದುಬಿಟ್ಟು 5:40. ಎಲ್ಲಿ ಸ್ಟಾಪ್ ಕೊಟ್ಟಿಲ್ಲ, ರೆಸ್ಟ್ ಇಲ್ಲ, ಮೆಟ್ತಾ ಇದ್ದೀನಿ. ಇನ್ನು ಇಲ್ಲಿಂದ 23 ಕಿಲೋಮೀಟ್ರ್ ಇದೆ. ಟೈಮ್ ಬಂದುಬಿಟ್ಟು 6:10 ಆಗ್ಬಿಡ್ತು. ಕಾಲಂತೂ ಹೆವಿ ಪೇನ್. ಫುಲ್ಲು ಕತ್ಲಾಗ್ಬಿಡ್ತು, ಫುಲ್ ಕಾಡು ಆ ಕಡೆ ಈ ಕಡೆ. ಇನ್ನು ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ಒಳಗೆ ಹೋಗ್ಬೇಕು. ಅಪ್ಪಗುರು ಅಪ್ಪು. ಇವಾಗ ಬಂದು ಟೌನಿಗೆ ರೀಚ್ ಆಯಿತು. ಅಲ್ಲಿ ಒಂದು 2 ಕಿಲೋಮೀಟ್ರು ಹೋಗ್ಬಿಟ್ರೆ ಒಂದು ಪೆಟ್ರೋಲ್ ಬಂಕ್ ಇದೆ, ಅಲ್ಲ ಕೇಳೋಣ. ಅದೇ ಒಂದೇ ಇರೋದು ಗುರು ಇಲ್ಲಿ ಪೆಟ್ರೋಲ್ ಬಂಕು, ಇಲ್ಲಾಂದರೆ ರೂಮ್ ತೆಗಿಬೇಕು. ಅದೆಲ್ಲ ಚೀಪ್ ರೇಟಲ್ಲಿ ರೂಮ್ ಇದ್ದರೆ ರೂಮ್ ತಗೊಳ್ಬೇಕಷ್ಟೆ, ಇನ್ನೇನು ಮಾಡೋಕ್ಕಾಗಲ್ಲ. ಇಲ್ಲಿ ಕಷ್ಟಪಟ್ಟುಬಿಟ್ಟು ಇಲ್ಲಿ ಬಂದು ಕೇಳಿದಾಗ ಇಲ್ಲಿ ಬಾತ್ರೂಮಲ್ಲಿ ನೀರೇನಿಲ್ಲಂತೆ, ಒಂದು ಕಷ್ಟ ಆಯ್ತು. ಏನು ಮಾಡೋದು ಅಂತ ಗೊತ್ತಿಲ್ಲ. ಓಕೆ ಸರಿ ಅಂದ್ಕೊಂಡು ಯಾವ್ದಾರ ಲಾಡ್ಜ್ ಇದ್ದರೆ ನೋಡೋಣ ಅಂತ ಒಬ್ಬರು ಬ್ರೋ ಸಿಕ್ಬಿಟ್ಟಿದ್ರು. ಬ್ರೋ ಇಲ್ಲಿ ಲೋ ಬಡ್ಜೆಟಲ್ಲಿ ಲಾಡ್ಜ್ ಸಿಗುತ್ತೆ ಅಂದು ಅವ್ರ ಜೊತೆ ಕೇಳಿದಾಗ ಅವ್ರು ಹೇಳಿದ್ರು, ನಮ್ಮ ಮನೆ ಇದೆ ಬ್ರೋ, ನಮ್ಮ ಮನೆಗೆ ಬನ್ನಿ, ಅಲ್ಲಿ ಸ್ಟೇ ಮಾಡಿ ಅಂದರು ಅವರು. ಹಾಗೆ ಈಗ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ಈಗ.
ಇಲ್ಲೇ ಹಾಕ್ಸ್ಬಿಡೋಣ.
ಇವಾಗ ಬಂದ್ಬಿಟ್ಟು ಬ್ರೋ ಇಲ್ಲಿ ಒಂದು ಮನೇಲಿ ಕರ್ಕೊಂಬಂದರು. ಅವ್ರ ಮನೇಲೆ ಸ್ನಾನ ಮಾಡ್ಕೊಂಡು ಬಂದಿದ್ದು. ಇಲ್ಲೊಂದು ರೂಮ್ ಕೊಟ್ಟಿದ್ದಾರೆ. ಇಲ್ಲಿ ಯಾರು ಇಲ್ಲ ಗುರು, ನಮಗೆ ರೂಮ್ ಕೊಟ್ಟಾರೆ. ಆಗ ಇಲ್ಲಿ ರೂಮ್ ಕೊಟ್ಬಿಟ್ರು. ಇದು ಯಾರ್ದು ಅವ್ರದ್ದು ಬಾಡಿಗೆ ಮನೆ ಕಾಣ್ತದೆ. ಇಲ್ಲಿ ಸ್ಟೇ ಕೊಟ್ಬಿಟ್ರು. ಎಲ್ಲೊಂದು ಸ್ಟೇ ಕೊಟ್ಬಿಟ್ರಲ್ಲ ಫಸ್ಟು, ಪ್ಲಸ್ಸು ಇನ್ನೊಂದು ಸ್ನಾನ ಮಾಡಿ ಆಯಿತು, ಅದೊಂದು ಸಮಾಧಾನ. ಅದಕ್ಕೆ ಇವತ್ತಿನ ಕೂಡ ಇಷ್ಟೇ. ಆಗ ಮುಂದಿನ ಸಿಗೋಣ, ಅದುವರೆಗೂ ಬಾಯ್ ಬಾಯ್.